ಅಶ್ವಿನಿ ಮತ್ತು ಅಜಯ್ರವರು ಮದುವೆಯಾಗಿ 4 ವರ್ಷವಾಯಿತು. 4 ವರ್ಷ ಆದ ಮೇಲೆ ಅಶ್ವಿನಿಯವರು ತನ್ನ ಗಂಡನ ಜೊತೆ ಕಾಶ್ಮೀರಾಗೆ ಟ್ರಿಪ್ ಹೋಗಿದ್ದಾರೆ. ಇದು ಫಸ್ಟ್ ಟೈಮ್ ಹೋಗಿರೋದು ನಾನು ಅಂತಲೂ ಕೂಡ ಹೇಳಿಕೊಂಡಿದ್ದಾರೆ. ಅಶ್ವಿನಿ ಮತ್ತು ಅಜಯ್ರವರು 5ರಿಂದ 6 ದಿನಗಳ ಕಾಲ ಕಾಶ್ಮೀರದಲ್ಲೇ ಎಂಜಾಯ್ ಮಾಡುತ್ತಾ, ವೆರೈಟೀಸ್ ಊಟ ಮಾಡುತ್ತಾ ಕಾಲ ಕಳೆದು ತುಂಬ ಖುಷಿಯಾಗಿ ಮತ್ತೆ ವಾಪಸ್ ಮನೆಗೆ ಬಂದಿದ್ದಾರೆ. ಇದನ್ನು ಅಶ್ವಿನಿರವರು ಹಂಚಿಕೊಂಡಿದ್ದಾರೆ. ನಾನು ಮೊದಲ ಬಾರಿಗೆ ಈ ರೀತಿ ಒಂದು ಟ್ರಿಪ್ಗೆ ಅಂತ ಹೇಳಿ ಬಂದಿರೋದು, ಇದು ನನಗೆ ತುಂಬಾ ಖುಷಿಯಾಗಿದೆ ಅಂತಲೂ ಕೂಡ ಹೇಳಿಕೊಂಡಿದ್ದಾರೆ. ಇವರ ವಿಡಿಯೋ ನಿಮಗೆ ಏನಾದರೂ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ದಿನನಿತ್ಯ ಇದೇ ರೀತಿ ನಿಮಗೆ ವಿಡಿಯೋ ಬೇಕು ಅಂದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋವನ್ನು ನೋಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಚಾನಲ್ ವತಿಯಿಂದ ಧನ್ಯವಾದಗಳು. Thank you.